ಸಮುದ್ರ ಮಟ್ಟದಿಂದ 3066 ಅಡಿ ಎತ್ತರದಲ್ಲಿ ನೈಸರ್ಗಿಕ ಗುಹೆಯಲ್ಲಿ ವಿರಾಜಮಾನವಾಗಿ ನೆಲೆಸಿರುವಂತಹ ರೇವಣ ಸಿದ್ದೇಶ್ವರರು ಕಲಿಯುಗಕ್ಕೆ ಬಂದ 5 ಮಹಾನ್ ಜಗದ್ಗುರುಗಳಲ್ಲಿ ರೇಣುಕಾಚಾರ್ಯರ ಪುನರ್ಜನ್ಮ ಅಂತ ಕೂಡ ಕರೀತಾರೆ. ಬೆಂಗಳೂರಿನಿಂದ ಸುಮಾರು 60 ಕಿಲೋಮೀಟರ್ ದೂರದಲ್ಲಿ ರಾಮನಗರದ ಅವ್ವೇರಹಳ್ಳಿಯ ಗ್ರಾಮದಲ್ಲಿ ಈ ದಿವ್ಯ ಕ್ಷೇತ್ರವಿದೆ. ರೇವಣ ಸಿದ್ದೇಶ್ವರರು ಸುಮಾರು 700 ವರ್ಷಗಳ ಕಾಲ ತಪಸ್ಸನ್ನ ಮಾಡಿ ಈ ಜಾಗದಲ್ಲಿ, ಈ ದಿವ್ಯ ಕ್ಷೇತ್ರದಲ್ಲಿ ನೆಲೆಗೊಂಡಿದ್ದಾರೆ. ಅದು ಲಿಂಗದ ರೂಪದಲ್ಲಿ. ಈ ಒಂದು ಜಾಗಕ್ಕೆ ಹೋಗಬೇಕಾದ್ರೆ ರಥ ಬೀದಿಯ ಒಂದು ಜಾಗದ ಮೂಲಕವೇ ಮೇಲಕ್ಕೆ ಹೋಗಬೇಕಾಗತ್ತೆ. ಸುಮಾರು 30 ರೂಪಾಯಿ ಪಾರ್ಕಿಂಗ್ ಚಾರ್ಜ್ ಅನ್ನು ತೆಗೆದುಕೊಳ್ತಾರೆ. ಮೇಲಿರುವಂತಹ ಭೀಮೇಶ್ವರ ದೇವಾಲಯದವರೆಗೆ ಕಾರು ಹೋಗುತ್ತೆ. ಅಲ್ಲಿ ಹೋಗಿ ನೀವು ಪಾರ್ಕ್ ಮಾಡಿ ದೇವಾಲಯಕ್ಕೆ ಹಾಗೂ ಬೆಟ್ಟದ ಮೇಲಕ್ಕೆ ಹೋಗ್ಬೋದು. ಕಾಲ್ನಡಿಗೆಯಲ್ಲಿ ಮೇಲಕ್ಕೆ ಹೋಗ್ತೀನಿ ಅಂದರೆ ಇದೇ ಮಾರ್ಗವಾಗಿ ಬಸವೇಶ್ವರನ ದರ್ಶನವನ್ನು ತೆಗೆದುಕೊಂಡು.